ಏನಪ್ಪ ಕುಮಾರ, ನೆನ್ನೆ ಮಲ್ಗೆ ಹೋಗಿದ್ದೆ, ಹೆಂಗಿದ್ವು ಗಿಡಗಳು?
ಹ್ಞೂ ನಮ್ಮ, ನೆನ್ನೆ ನೀರು ತಿರುಗಿ ಬಂದಿದ್ದೆ. ನೋಡೋಣ ಬರ್ರಿ, ಇವತ್ತೇನಾನು ಒಂದು ಕೆ ಜಿ ಸಿಗ್ಬೋದೇನೋ, ಹಂಗೆ ಕೈ ಆಡಿಸ್ಕೊಂಬರೋಣಂತ್ರಿ.
ಅಲ್ಲೇ ಅಷ್ಟೇ ನೀರದು ಒಂದು ಕೆ ಜಿ ಅಷ್ಟೇ ಆಗೋದು?
ಹ್ಞೂ ನಮ್ಮ, ಈ ಚಳಿಗೆ ಮೊಗ್ಗೆ ಅಳ್ಳಂಗಿಲ್ಲ. ಏನು ಮಾಡೋಕ್ಕಾಗ್ತದೆ? ಇವಾಗೂ ಹೋಗೋದಾದ್ರೆ ಒಂದು ಸ್ವಲ್ಪ ಬಿಸಿಲು ಬಂದಮೇಲೆ ಹೋಗೋಣ ಅಂತ್ರು, ಒಂದು ಎಂಟು ಗಂಟೆ ಹಂಗೆ.
ರೇಖಮ್ಮ ರೇಖಮ್ಮ, ಬಿರ್ಬಿರಿನ್ ಬುತ್ತಿ ಮಾಡು, ಹೊಲ್ದಕ್ಕೆ ಹೋಗಿ ಬರೋಣಂತೆ. ಹಾಂ, ಮಲ್ಗೆ ಅಂಟಕ್ಕೆ ಹೋಗಿ ಕಿ ಒಂದು ಸ್ವಲ್ಪ ಹೊತ್ತು ಹಂಗೆ ಕೈ ಆಡಿಸ್ಕೊಂಬರೋಣಂತ್ರಿ. ಹ್ಞೂ ಇರತ್ತೆ, ಟೀ ಕಾಸ್ಕೊಂಬತ್ತೀನಿ ಇರು ಒಂದು ನಿಮಿಷ, ಬಂದು ಮಾತಾಡೋಣ. ಹ್ಞೂ ತಗೊಳತ್ತೆ, ಕಾಪಿ ಕುಡಿ. ನಿನ್ಗೇನು ಟೀ ಬೇಕಾ ಬೇಡಪ್ಪ? ಹಾಂ, ಮೊಬೈಲ್ ನೋಡ್ಕೊಂಡೆ ಕೂತ್ಕೊಂಡಿರ್ತೀಯ ಬೆಳ್ ಬೆಳಿಗ್ಗೆ.
ಅಯ್ಯೋ ಕುಕ್ಕಳಮ್ಮಿ, ನೀನು ಸ್ವಲ್ಪ ಹೊತ್ತು ನೋಡುವಂತೆ.
ಇದ್ಯಾಕೆ ರೇಖಮ್ಮ, ಬೆಲ್ಲ ಹಾಕೇ ಇಲ್ಲ ಅನ್ಸುತ್ತೆ. ನೋಡಿ, ಸ್ವೀಟ್ ಕಮ್ಮಿ ಆಗೈತೆ. ಹ್ಞೂ ಸಪ್ ಸಪ್ಪೆ ಅನ್ನಿಸ್ತೈತಮ್ಮ. ಇನ್ನೊಂದಿಟ್ಟು ಬೆಲ್ಲ ಹಾಕಿದ್ರೆ ಚೆನ್ನಾಗಿರ್ತಿತ್ತು.
ಜಾಸ್ತಿ ಬೆಲ್ಲ ಸಕ್ಕರೆ ತಿನ್ಬಾರ್ದು, ಸುಮ್ಮ ಕುಕ್ಕಳಮ್ಮ. ಏನೊಂದಿಷ್ಟು ದಪ್ಪ ಇರೋದು ಕುಡಿದ ತಕ್ಷಣ ಯಮ್ಮಂಗೆ ಏನಾಗ್ತತೆ? ಹ್ಞೂ, ಆರೋಗ್ಯ ನೋಡ್ಕೋಬೇಕು. ವಯಸ್ಸಾಗ್ತಾ ಆಗ್ತಾ ಏನು ನಾವೇನು ಹುಡುಗರಾಗಲ್ಲ, ಇನ್ನು ಮುದುಕರಾಗ್ತಿರ್ತೀವಿ. ಹ್ಞೂ, ಒಂದಿಷ್ಟು ಬೆಲ್ಲ ಸಕ್ಕರೆ ಕಮ್ಮಿನೇ ತಿನ್ನು. ಅಲ್ಲಿ ನೋಡಲ್ಲಿ ಪಕ್ಕದ ಮನೆ ಮಾರಜ್ಜಿಗೆ ಹೆಂಗಾಗೈತೆ ಅಂತ ಹೋಗು, ಕಾಲು ನೋಡೋಗು ಒಂದ್ಸರಿ. ಅಯ್ಯಮ್ಮಂದು ಶುಗರ್ ಬಂದು ಬಾತ್ಕೊಂಡು ಎಲ್ಲ ಕೀವು ರಕ್ತ ಎಲ್ಲ ತುಂಬ್ಕೊಂಡು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗ್ಯಾಳ ಅಜ್ಜಿ.
ಅದು ಯಾವಾಗಪ್ಪಯ್ಯ? ಅಲ್ಲಲ್ಲೇ ಮೊನ್ನೆ ಏನೋ ನೋಡಿದೆ, ಬಟ್ಟೆ ಒಗಿಬೇಕಾದ್ರೆ ಟ್ಯಾಂಕಿ ಹತ್ರ ಆಯಮ್ಮನ್ನ ಗನ್ವಾಗ ಅಡ್ಡಾಡ್ಕೊಂಡಿದ್ಲಪ್ಪ. ಅಯ್ಯಯ್ಯೋ, ಎಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಪ್ರೈವೇಟ್ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿರೋದು? ಅಲ್ಲ ರೇಖಮ್ಮ, ಅಯ್ಯೋ ಅಯ್ಯಮ್ಮಂಗೆ ಇನ್ಯಾರು ಇದ್ದಾರೆ ತೋರ್ಸೋರು? ಎಲ್ಲ ಗೌರ್ಮೆಂಟ್ ಹಾಸ್ಪಿಟ್ಲಾಗ ಅಡ್ಮಿಟ್ ಆಗಿರ್ತಾಳೆ ಅಲ್ಲಿ ಶಿರಾದಾಗೆಲ್ಲನೂ ಅಷ್ಟೇನೆ.
ಹ್ಞೂ ನಮ್ಮ, ಶಿರಾದಾಗೆ ಗೌರ್ಮೆಂಟ್ ಹಾಸ್ಪಿಟ್ಲಾಗೆ ಅಡ್ಮಿಟ್ ಆಗಿದ್ದಾಳಂತೆ. ಸುಮ್ಮನೆ ತೋರಿಸ್ಕೊಂಬರೋಣ ಅಂತ ಹೋಗಿದ್ಲಂತೆ. ಹ್ಞೂ, ನೆನ್ನೆ ಬಸ್ ಹತ್ಕೊಂಡು ಹೋಗೈತೆ, ಪ್ರೈವೇಟ್ ಬಸ್ಸಿಗೆ, ಮೂರು ಗಂಟೆ ಬಸ್ಸಿಗೆ. ಆಮೇಲೆ ಬಂದೇ ಇಲ್ಲ ಏಟತ್ತಾದ್ರು. ನಾವಾಗ ಯಾರನ್ನ ಕೇಳಿದ್ದಕ್ಕೆ ಆ ಹುಡುಗಿ ಅಲ್ಲೇ ಹಾಸ್ಪಿಟ್ಲಿಗೆ ಹೋಗ್ತಾಳಲ್ಲ ಕೆಲಸಕ್ಕೆ, ನಮ್ಮೂರು ಹುಡುಗಿ, ಆ ಹುಡುಗಿ ಹಂಗಂದ್ಲು, ಹಿಂಗೆ ಮಹಾರಾಜ ಅಡ್ಮಿಟ್ ಆಗೈತೆ, ಕಾಲೆಲ್ಲ ಜಾಸ್ತಿ ಬಾತ್ಕೊಂಡು ಕೀವು ರಕ್ತ ಬತ್ತೈತೆ ಅಜ್ಜಿಗೆ ಅಂತ.
ಥೂ, ಹಂಗಾದ್ರೆ ನೋಡ್ಕೊಂಬರ್ಬೇಕಣ ಪಾಪ. ಮಗನೂ ಇಲ್ಲ ಏನಿಲ್ಲ. ಹ್ಞೂ, ಸೊಸೆ ನೋಡು ಹೋಗಿ ಹೆಂಗೆ ಸೇರ್ಕೊಂಡಿದ್ದಾಳೆ ಅವಳು ತವ್ರ ಮನೆಗೆ. ಹಾಂ, ಪಾಪ ಅಜ್ಜಿ ಮಗ ಇದ್ದಿದ್ರೆ ತೋರಿಸ್ತಿರ್ಲಿಲ್ಲ. ಹ್ಞೂ, ಆ ಕೊರೋನಾ ಬಂದು ಹೊತ್ಕೊಂಡು ಹೋತ ಅವನು ಪಾಪತ್ಲ. ಹೆಂಗೋ ಹಂಗೆ ಜೀವನ ಮಾಡ್ತಿದ್ರು ಬೆಂಗ್ಳೂರ್ನಾಗ ಹೋಗಿ. ಹ್ಞೂ, ಆ ಸೊಸೆನೂ ನೋಡಿ ಇವಾಗ ಏನು ಅಚ್ಚುಕಟ್ಟಾಗಿ ಗಂಡ ಸತ್ತೋದ್ಮೇಲೆ ಇಲ್ಲೇ ಇರೋದು ಬಿಟ್ಟು ಅತ್ತೆ ನೋಡ್ಕೊಂಡು ಹೋಗಿದ್ದಾಳೆ ತವ್ರ ಮನೆಗೆ ಅಚ್ಚುಕಟ್ಟಾಗಿ. ಹ್ಞೂ, ಇಲ್ಲ ಕಣತ್ತೆ, ಅವಳು ಇನ್ನೊಂದು ಮದುವೆ ಆಗಿರ್ಬೇಕು ಅನ್ಸುತ್ತೆ. ಅವತ್ತು ನಾನು ಬಟ್ಟೆ ಒಗೆಯಕ್ಕೆ ಹೋಗಿದ್ನಲ್ಲ, ಅವತ್ತು ಯಾರೋ ಮಾತಾಡ್ತಿದ್ರಮ್ಮ, ಹಿಂಗೆ ಅವಳ್ದು ಮದುವೆ ಆಯ್ತು ಶೈಲೊಂದು ಹಂಗೆ ಅಂತಂದು.
ಹೇ ಸುಮ್ಕು ಕಳತ್ಲಾಗೆ, ಮದುವೆ ಆಗಿದ್ರೆ ಗೊತ್ತಾಗ್ತಿರ್ಲಿಲ್ಲ ನಮಗೆಲ್ಲರಿಗೂ. ಊರ್ನಾಗೆ ಇರ್ತೀವಿ, ಏನು ಗಂಡಸ್ರಕಿನ್ನ ಬೇಗ ಗೊತ್ತಾಗ್ಬಿಡ್ತೈತೆ ಅಲ್ಲೇ ನಿಮಗೆ.
ಅಯ್ಯೋ, ನನಗೆ ಗೊತ್ತಾಗಿರೋದು ಹೇಳ್ದನಪ್ಪ, ಅದ್ಯಾಕೆ ನೀನು ಹಂಗೆ ಸಿಡುಕ್ತೀಯ? ಅಯ್ಯಯ್ಯಯ್ಯ. ಹ್ಞೂ ಕಣ ಕುಮಾರ, ಏನನ್ನ ಅವ್ರ ಅಪ್ಪ ಅಮ್ಮ ಕರ್ಕೊಂಡೋಗಿ ಮಾಡಿದ್ರು ಮಾಡಿದಾರೇನೋ. ಹ್ಞೂ ಹೆಂಗ ಮಕ್ಳು ಇರಲಿಲ್ಲ, ಮರಿ ಇರಲಿಲ್ಲ. ಹ್ಞೂ ಇವನಿಗೆ ಕೊರೋನಾದಾಗ ಬಂದಿದ್ದ ದುಡ್ಡು ಒತ್ಕೊಂಡು ಹೋಗಿದ್ದಾಳಲ್ಲ ಅಚ್ಚುಕಟ್ಟಾಗಿ. ಏನೋ ಇಲ್ಲೇ ಆಸ್ತಿ ಗೀಸ್ತಿ ತಗೊಂಡ್ಬಿಟ್ಟು ನನ್ನ ಮದುವೆ ಮಾಡ್ತಾರೆ ಅನ್ಸುತ್ತೆ ಅವ್ರ ಮನೆಗೆ ಅಷ್ಟೇನೆ. ಏನೋ ಯಾರಿಗೆ ಗೊತ್ತಪ್ಪ, ಮಾಡಿದ್ರು ಮಾಡಿದ್ರೇನೋ ಬಿಡು, ನಮ್ಗೆ ಯಾಕೆ ಬೇರೆಯವ್ರ ವಿಚಾರ. ನಿಮ್ಮ ಮಾರಜ್ಜಿನ ಮಾತ್ರ ಹೋಗ್ಬಿಟ್ಟು ನೋಡ್ಕೊಂಬರೋಣ ತಗ ನಾಳೆಗೆ. ಹ್ಞೂ ಅತ್ತೆ, ಹಂಗೇನೆ ಒಂದಿಷ್ಟು ಸಂತೆ ಮಾಡ್ಕೊಂಬರ್ಬೇಕು. ಹ್ಞೂ ತರಕಾರಿ ಎಲ್ಲ ಖಾಲಿ ಆಗಿದೆ, ಹುಡ್ಗನ ಟಿಫನ್ ಬಾಕ್ಸಿಗೆ ಹಾಕಿ ಕಳ್ಸೋಕ್ಕೆ ಯಾತು ಇಲ್ಲ. ಹ್ಞೂ ಬರೀ ಪುಳಿಯೋಗರೆ ಚಿತ್ರಾನ್ನ ಮಾಡಿ ಕಳಿಸ್ತಾ ಇದ್ದೀನಿ, ಆ ಹುಡುಗ ಬೇಜಾರಾಗ್ತಾನೆ ಆಮೇಲೆ.
ಅಲ್ಲೇಲೆ ರೇಖಾ, ಹೋಗೋದು ಹಾಸ್ಪಿಟ್ಲಿಗೆ ಹೋಗ್ತಿರೋದು, ಸಂತೆ ಮಾಡ್ಕೊಂಬ ಅಂತ ಬೇರೆ ಹೇಳ್ತಿದೀಯ. ಏನಮ್ಮ ನೀನು ಅದು ಬುದ್ಧಿಗಳೋ ಬುದ್ಧಿಗಳು ನೀವು ಹೆಂಗಸ್ರವು.
ಓ ಕುಮಾರಪ್ಪ, ಅಷ್ಟು ಬುದ್ಧಿ ಮಾಡೋ ಹೊತ್ತಿಗೆ ಮತ್ತೆ ಹ್ಞೂ ಉಳ್ಸೋಕ್ಕಾಗೋದು ಮನೆ ಮಂತನನ. ಹ್ಞೂ ಆಯಮ್ಮನ ಹಾಸ್ಪಿಟ್ಲಿಗೆ ನೋಡೋಕೊಂದೇ ಹೋಗೋಕ್ಕಾಗುತ್ತೇನು? ಯಾತ ನಮ್ಮ ಮನೆಗೆ ಬೇಕಾಗಿದ್ದು ಬೇಡದಿದ್ದು ನೋಡ್ಕೊಂಡು ಬರೋದು ಒಂದೇ ಸರಿ. ಬರ್ಬೇಕಾದ್ರೆ ನಾವೇನು ಹಾಸ್ಪಿಟ್ಲಾಗೆಲ್ಲ ಒತ್ಕೊಂಡು ಅಡ್ಡಾಡ್ತೀವಿ ರೇಷನ್ನ. ಹೋಗ್ಬಿಟ್ಟು ಆಯಮ್ಮನ ನೋಡ್ಕೊಂಡು ಆತನ ಒಂದು ಬ್ರೆಡ್ ಬಿಸ್ಕೆಟ ತಗೊಂಡೋಗಿ ಕೊಡೋದು, ನೋಡ್ಕೊಳೋದು, ನೋಡ್ಕೊಂಡು ಬರ್ಬೇಕಾದ್ರೆ ತಗೊಬರೋದು ಅಷ್ಟೇನೆ. ಅಯ್ಯಯ್ಯ, ನಾವೇನೆಲ್ಲ ಊರು ತುಂಬ ಹೊತ್ಕೊಂಡು ಮೆರೆಸ್ತೀವಿ ಅದನ್ನ. ಅಯ್ಯ, ಹೋಗೋದೇ ಬದ್ದ ಅಂತಪ್ಪ.
ಅಯ್ಯೋ ಸರಿ ಕಣಮ್ಮ, ಏನೋ ಒಂದು ಮಾಡಿರಿ. ಹ್ಞೂ ನೀನು ನೀನು ಸೊಸೆ ಸೇರ್ಕೊಂಡು ಏನೋ ಮನೆ ಉದ್ಧಾರ ಆಗಿ ನೀ ಮನೆ ಬಿಟ್ಟು ಇನ್ನೊಂದು ದೊಡ್ಡದು ಇನ್ನೊಂದು ಮನೆ ಕಟ್ಸಿದ್ರೆ ಆತು ನಮ್ಮ ಮಂಜ ದೊಡ್ಡನಾಗವತ್ತಿಗೆ.
ಹ್ಞೂ ನಾನು ಹಂಗೇನಪ್ಪ ಅಂದ್ಕೊಂಡಿರೋದು. ಹ್ಞೂ ಮುಂದಿನ ವರ್ಷ ಅಷ್ಟೊತ್ತಿಗೆ ಏನನ್ನ ಮಾಡಿ ಒಂದು ಬ್ಯಾಸ್ ಮಟ್ಟ ಹಾಕ್ಬೇಕು ನಾವು. ಹ್ಞೂ ಅದಕ್ಕಿಂತ ಮುಂಚೆ ಫಸ್ಟ್ ಚೆನ್ನಾಗಿ ಕಾಸು ಕೂಡಿಕ್ಕೊಬೇಕು. ಹ್ಞೂ ಬರೀ ಹೊಲ ನಂಬ್ಕೊಂಡಿದ್ರೆ ಆಗಲ್ಲ, ಏನಿಲ್ಲ. ಫಸ್ಲು ಒಂದು ಸರಿ ಬರ್ತೈತೆ, ಒಂದು ಸರಿ ಬರಲ್ಲ. ಒಂದಿಷ್ಟು ದುಡ್ಡು ಮಾಡಿಕೊಂಡು ಆಕ ನಾನು ನಮ್ಮ ಅಪ್ಪ ಒಂದಿಷ್ಟು ಕೇಳಿ ನೋಡ್ತೀನಿ, ಏನನ್ನ ಕೊಟ್ಟರೆ ತಗೊಳೋದು.
ಅಲ್ಲೆಲ್ಲ ರೇಖಾ, ನಿನಗೂ ತಲ್ಕ ಐತೇನು? ಹಾಂ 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 ನಿಮ್ಮ ಅಪ್ಪನ ಬೇರೆ ಕೇಳಿ ಇಸ್ಕೊಂತೀಯೇನು? ಇಸ್ಕೊಳಮ್ಮ ಇಸ್ಕೊಳಮ್ಮ ಹೆಂಗೋ ನಾನು ವರದಕ್ಷಿಣೆ ಇಸ್ಕೊಂಬಂದಿಲ್ಲ, ಹೆಂಗೋ ಮನೆ ಕಟ್ಟ ನೆಪದಾಗ ನಾ ಇಸ್ಕೊಂಬ ಒಂದಿಟ್ಟು ದುಡ್ಡು ನಾ ನಿಮ್ಮ ಅಪ್ಪನ ಹತ್ರ ಘನವಾಗಿ ಇಕ್ಕೊಂಡಿದ್ದಾನೆ.
ಹಾಂ ಹಾಂ ವರದಕ್ಷಿಣೆ ಅಂತೆ. ಹಾಂ ಯಪ್ಪಂಗಲ್ಲಿ ಲಕ್ಷಗಟ್ಟಲೆ ಖರ್ಚು ಮಾಡಿ ಚೌಟ್ರಿಗೆ ಮದುವೆ ಮಾಡಿಕೊಟ್ಟಿರೋದಲ್ಲದೆ ವರದಕ್ಷಿಣೆ ಬೇರೆ ಕೊಡಬೇಕಿತ್ತಂತೆ ಈ ಮುಸುಡಿಗೆ. ಹ್ಞೂ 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 ಬಂದುಬಿಡ್ತು. ಹ್ಞೂ ಏನು ಅಡಿಕೆ ಬೆಳೆ ಬೆಳೀತಾರೆ ಪರವಾಗಿಲ್ಲ ಅಷ್ಟೇನೆ. ಅವರು ಮನೆ ಕಡೆಗೆ ನೋಡ್ಕೊಂಡು ನಂದು ಮದುವೆದೇ ಇನ್ನು ಸಾಲ ಏಟೊಂದು ಇರ್ಬೇಕು, ಇನ್ನು ತೀರೈತೋ ಇಲ್ಲ ಅದೇ ಗೊತ್ತಿಲ್ಲ. ಏನೋ ಎಲ್ಲ ತೀರಿದ್ರೆ ಕೇಳಿ ನೋಡ್ತೀನಿ ಅಪ್ಪ, ಇನ್ನ ಏನನ್ನ ಕೊಟ್ಟರೆ ಇಸ್ಕೊಂಬರ್ತೀನಿ.
ಹಾಂ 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 ನೋಡಮ್ಮ, ಮಾತಾಡಲ್ಲ ಮಾತಾಡಲ್ಲ ನನ್ನ ಸೊಸೆ ಮುದ್ದಿನ ಸೊಸೆ ಅಂತೀಯ, ನೋಡಲ್ಲ ಮುಸುಡಿ ಅಂತ ಮಾತಾಡ್ತಾಳೆ ನನಗೇನೆ. ಹಾಂ ಹಾಂ ಏನು ಅಂದ್ಕೊಂಡ್ಬಿಟ್ಟಿದೀಯಮ್ಮ ನೀನು? ಹಾಂ ಕನ್ನಡಿಗೆ ನಿನ್ನ ಮುಸ್ಲಿನೇ ನೋಡ್ಕೆ ಹೋಗಿ ಫಸ್ಟು. ಹಾಂ ಆ ಕುಡುಕ್ಸಿನಪ್ಪ ಅವರೆಲ್ಲ ಬ ಕುಡ್ಕೊಂಬಂದು ಹೆಂಡ್ತಿ ಒದಿತಾರಲ್ಲ, ಹಂಗೆ ಒದಿಯಲ್ಲ ನಾನು ನಿನ್ನ, ಅದಕ್ಕೆ ಬಲ್ ಮಾತಾಡ್ತೀಯ. ನಾಲ್ಕು ತದಕಿದ್ರೆ ಬಂದು ಗೊತ್ತಾಗುತ್ತೆ ಅವಾಗ ನಾನು ಒದಿಯಲ್ಲ ಅಂತ ಮಾತಾಡ್ತಾಳೆ ಇಷ್ಟೊಂದು. ಓ ಏನು ಅಂದ್ಕೊಂಡ್ಬಿಟ್ಟಿದ್ಯಾ ನಿನ್ನನ್ನು?
ಹಾಂ ಹೊಡೀರಿ ನೋಡ್ತೀನಿ ನಾನು. ನನ್ನ ಮುಸುಡಿಗೆ ಏನಾಗಿದೆ, ನಾನು ತುಂಬಾ ಚೆನ್ನಾಗಿದ್ದೀನಿ. ಹಾಂ ನಾನು ಚೆನ್ನಾಗಿರೋದಕ್ಕೆ ಮತ್ತೆ ನಿನ್ನಂತ ಬಂದು ಮದುವೆ ಆಗಿರೋದು, ನನಗೆ ಬುದ್ಧಿ ಇಲ್ಲ. ಥೋ ಯಾಕಪ್ಪ ಕುಮಾರಪ್ಪ ಸುಮ್ಕುಕ ಏ ರೇಖಮ್ಮ, ನೀನು ಸುಮ್ಮನೆ ಇರು, ಹೋಗಲ್ಲಿ ಏನು ಅಡುಗೆ ಐತೆ ಮಾಡೋಗು. ಯಾಕ್ರ ಪಿಂಕ್ ಕಿತ್ತಾಡ್ತೀರಾ ಸಣ್ಣ ಪುಟ್ಟದು ಕಿತ್ತಾಡ್ಬಾರ್ದು ಕಣಪ್ಪ. ಅಯ್ಯ ಏನು ಸಂಸಾರ ಅಂದಮೇಲೆ ಒಂದು ಹೋಗುತ್ತೆ ಒಂದು ಬರುತ್ತೆ. ಹ್ಞೂ ಅವರು ಸಾಲ ಮಾಡಿ ಮದುವೆ ಮಾಡಿಕೊಟ್ಟಿಲ್ಲೇನೋ ಕುಮಾರಪ್ಪ, ಒಂದು ಸ್ವಲ್ಪ ತಡ್ಕ, ಏನಾದ್ರೂ ಇಸ್ಕೊಂಬರ್ತೀನಿ ಅಂತ ತಾನು ಅವಳು ಹೇಳಿದ್ದು ಪಾಪ. ಹಾಂ ನೋಡಿ ಅತ್ತೆ, ನಾನು ಅಷ್ಟೊಂದೆಲ್ಲ ಸಪೋರ್ಟ್ ಮಾಡಿದ್ರು ಇವ್ರಿಗೆ ಮತ್ತೆ ನನ್ನ ಮುಸುಡಿ ಗಿಸುಡಿ ಅಂತ ಮಾತಾಡಿದ್ರೆ ನನಗೆ ಕೋಪ ಬರಲ್ಲ ಮತ್ತೆ.
ಏಯ್ ಸುಮ್ ಕುಕ್ಕಳಮ್ ಸಾಕು, ಏನು ಮಾತಾಡ್ತೀಯ ಹಂಗೆ?
ಏ ಸುಮ್ಕಿರಲ್ಲ ಸಾಕು, ಎದ್ ನಡಿ, ಹೊಲ್ದಕ್ಕೆ ಹೋಗೋಣ ನಡಿ ಫಸ್ಟು. ರೇಖಮ್ಮ ನೀನು ಬುತ್ತಿ ಮಾಡ್ಕೊಂಡು ತಗೊಂಬ, ನಾನು ಕುಮಾರ ಹೋಗಿರ್ತೀವಿ, ಹಂಗೆ ಮಲ್ಲಿಗೆ ಗಿಡದ ಕೈ ಆಡಿಸ್ತಿರ್ತೀವಿ. ನೀನು ಬುತ್ತಿ ಮಾಡ್ಕೊಂಡು ಆ ಹುಡ್ಗನ ಸ್ಕೂಲಿಗೆ ಕಳಿಸ್ಬಿಟ್ಟು ಬಿರಿನ್ ಬಾ ಒಂದು ಸ್ವಲ್ಪ. ಹ್ಞೂ ಸುಮ್ಮನೆ ಜಗಳ ಎಲ್ಲ ಮಾಡ್ಕೊಂಬರ್ಸ್ಕೊಂಡ್ರಪ್ಪ, ಚೆನ್ನಾಗಿರ್ಬೇಕು. ನೀವು ಯಾಕೆ ಹಂಗೆ ಜಗಳ ಮಾಡ್ಕೊಂತೀರೋ? ಅಯ್ಯೋ ಏಂಟ್ ಗಂಡ ಹೆಂಡ್ತಿ ಅಂದ್ರೆ ಹೆಂಗಿರ್ಬೇಕು ಇವಾಗ? ಹಾಂ, ಈಗಿನ ಕಾಲದಾಗ ಬರೇ ಡೈವರ್ಸು ಡೈವರ್ಸು ಅಂತ ಸಾಯ್ತಾರೆ. ಹಾಂ, ಹಂಗೆಲ್ಲ ಮಾಡ್ಕೊಂಬರ್ದು ಕಣಪ್ಪ. ಚಿಕ್ಕ ಪುಟ್ಟದ್ದು ಏನಿದ್ರು ಅನುಸರಿಸ್ಕೊಂಡು ಹೋಗ್ಬೇಕು. ಒಂದು ಮಾತು ಹೋಗುತ್ತೆ, ಒಂದು ಮಾತು ಬರುತ್ತೆ. ನಾನು ತಂದು ಅನ್ನೋದನ್ನ ತಗ್ಗಿಸ್ಕೊಂಡು ಬಗ್ಗಿಸ್ಕೊಂಡು ಹೋಗೋದು ಕಲಿಬೇಕು. ಅಯ್ಯೋ ರಾಮ.
ಸರಿ ಬಿಡಮ್ಮ, ಇನ್ಯಾವತ್ತೂ ನಾವೇನು ಜಗಳ ಮಾಡಲ್ಲ. ನಾವೇನು ಸುಮ್ಮನೆ ತಮಾಷೆಗೆ ಹಂಗೆ ಮಾತಾಡ್ತೀವಿ ಅಷ್ಟೇ, ಇನ್ನೇನು ಮಾಡೋಣ.
ಹಾಂ, ನೀನು ತಮಾಷೆ ಅಂತೀಯ ಕಣಪ್ಪ, ತಮಾಷೆ ಹೋಗಿ ಅಮಾಸೆ ಆಗೋದು. ಹಾಂ, ಯಾಕಪ್ಪ ಬೇಕು ತಮಾಷೆ ಮಾಡೋದು ಬೇಡ, ಏನು ಬೇಡ. ಜೀವನ ಚೆನ್ನಾಗಿರ್ಬೇಕಂದ್ರೆ ಗಂಡ ಹೆಂಡ್ತಿ ಇಬ್ಬರು ಅನುಸರಿಸ್ಕೊಂಡು ಹೋಗ್ಬೇಕು ನಿಮಗೆ ನೀವೇನೆ. ಹ್ಞೂ, ತಮಾಷೆ ಮಾಡೋ ಟೈಮ್ನ ತಮಾಷೆ ಮಾಡಬೇಕು, ಹಾಂ, ಸೀರಿಯಸ್ ಆಗಿರೋ ಟೈಮಲ್ಲಿ ಸೀರಿಯಸ್ ಆಗಿರಬೇಕು. ಹ್ಞೂ, ಹಂಗೆಲ್ಲ ಜಗಳ ಮಾಡ್ಕೊಳೋದು, ಮುನಿಸ್ಕೊಳೋದು, ಊದಿಸ್ಕೊಳೋದು ಹಂಗೆಲ್ಲ ಮಾಡಬಾರ್ದಪ್ಪ. ಹ್ಞೂ, ಹೆಂಡ್ತಿನೂ ಅಷ್ಟೇ, ಏನನ್ನ ಗಂಡ ಬೈದ್ರೆ ಅನುಸರಿಸ್ಕೊಂಡು ಹೋಗ್ಬೇಕು. ಹ್ಞೂ, ಸುಮ್ಮನೆ ಅದನ್ನೇ ಜಟಾಪಟಿ ಹಿಡ್ಕೊಂಡು ಕುತ್ಕೊಂಡ್ರೆ ಸಂಸಾರಗಳು ನಡೀತವೇನು? ಹ್ಞೂ, ಮನೆ ಒಳಗೆ ಮೂರು ಬಾಗ್ಲಾಗ್ತವೆ ಅಷ್ಟೇ. ಹ್ಞೂ, ನಿಮ್ಮ ಅಪ್ಪ ಏನು ಕೇಳಿ, ನಾನು ಮದುವೆ ಆಗಿ ಬಂದಾಗಿಂದ ಒಂದು ಸರಿ ನಾನು ಜಗಳ ಆಡಿದ್ದೀನಿ ನಾವು ಅಜ್ಜನ ಹತ್ರ ಅಂತ. ನಾವು ಏನನ್ನ ಬೈದ್ರೆ ಬೈತೀನಿ ನಾನೇನೆ, ಪಾಪ ಅಜ್ಜನೇ ಸಮಾಧಾನ ಮಾಡ್ಕೊಂಡು ಹೋಗ್ತಾನೋ ಒಂದೊಂದು ಸರಿ. ಹಾಂ ಹೌದತ್ತೆ, ಹಂಗೆ ಇಬ್ಬರಲ್ಲೊಬ್ರು ಸೋಲೋದನ್ನ ಕಲಿಬೇಕಪ್ಪ. ನೀನು ತಪ್ಪು ಮಾಡಿದ್ರು ಅವಳು ತಪ್ಪು ಮಾಡಿದ್ರು ಅನುಸರಿಸ್ಕೊಂಡು ಹೋಗ್ಬೇಕು. ನೀನು ರೇಖಮ್ಮ ಅಷ್ಟೇ ಕಣಮ್ಮ, ಹಂಗೆಲ್ಲ ಮಾತಾಡಬಾರ್ದು ಮುಸುಡಿ ಗಿಸುಡಿ ಅಂತಂದು. ಹ್ಞೂ, ಕಟ್ಕೊಂಬಂದಿದ್ಯಾ ಅಂತಂದ್ಮೇಲೆ ಅವನೇ ನಿನಗೆಲ್ಲ ಹ್ಞೂ ಚೆನ್ನಾಗಿರಲಿ ಬಿಡಲಿ, ಕುಂಟನ ಕುಲ್ಡನೋ ನೀನೇ ಚೆನ್ನಾಗಿ ನೋಡ್ಕೊಂಡು ಹೋಗ್ಬೇಕಮ್ಮ ಇಬ್ಬರು ಅನುಸರಿಸ್ಕೊಂಡು. ಹಾಂ ಸರಿ ಅತ್ತೆ, ನಾನು ಇನ್ಯಾವತ್ತೂ ಹಂಗೆಲ್ಲ ಮಾತಾಡಲ್ಲ, ಸಾರಿ ಕಣ್ರಿ.
ಹೋಗ್ಲಿ ಬಿಡು, ಏನು ಸಾರು ಮಾಡ್ತಿದ್ದಿ ಇವತ್ತು?
ಹ್ಞೂ ಕಣಮ್ಮ, ನಾನು ಕೇಳೋದು ಮರ್ತಿ, ಏನು ಮಾಡ್ತಿದ್ದಿ ಇವತ್ತು? ಮತ್ತೆ ತರಕಾರಿ ಏನೂ ಇಲ್ಲ, ಅದಕ್ಕೆ ಒಂದಿಷ್ಟು ಕರ್ಮಿನ ಹಂಗೆ ಕಿವುಸಿ ಮುದ್ದೆ ಮಾಡ್ತೀನಿ.
ಹಬ್ಬಬ್ಬಾ, ಹಂಗಾದ್ರೆ ಇವತ್ತು ನನಗೆ ಹಬ್ಬನೇ.
ಅವೇ ಒಂದಿಷ್ಟು ಬೇಗ ಮಾಡ್ಕೊಂಬರ್ಬೇಕಮ್ಮ, ಹೊಟ್ಟೆ ಸುರುಗುಡ್ತೈತೆ ಅವಾಗಲೇ ನನಗೆ. ಹಾಂ, ಹಂಗೆ ಹೋಗಿ ಹೂವು ಬಿಡಿಸ್ತಿರ್ತೀನಿ. ಹ್ಞೂ, ಬೇಗ ಬಾ ಅಷ್ಟೆ. ಏ ಕುಮಾರಪ್ಪ ಬಾರ ಹೊಲ್ಡ, ಹಾಂ ಹೋಗಿ ಒಲೆ ಬಟ್ಟೆ ತಗೊಬತ್ತೀನಿ, ಬೇಗ ಹೊಲ್ಡ್. ಕೇಳಿಸ್ಕೊಂಡ್ರಲ್ವಾ ಫ್ರೆಂಡ್ಸ್ ನಮ್ಮ ಅತ್ತೆ ಹೇಳಿದ್ದು? ಹ್ಞೂ ನೋಡ್ರಿ, ನಾನು ಒಂದಿದ್ದು ಅಂದಿದ್ದು ಒಂದು ಮಾತು ಮುಸುಡಿ ಅಂತಂದು, ಅಷ್ಟಕ್ಕೇನೆ ಅಯ್ಯಪ್ಪನ ಕೋಪ ಬಂತು. ಕೋಪ ಬಂದು ಅತ್ತೆ ಹತ್ರ ಒಂದಿಷ್ಟು ಭಾಷಣ ಮಾಡಿಸ್ಕೊಂಡ್ವಿ ಸರಿಯಾಗಿ.
ಅಲ್ಲಿ ರೇಖಾ, ನಮ್ಮಮ್ಮ ಹೇಳಿದ್ದು ಇಟ್ಟೊತ್ತು ನಿನಗೆ ಭಾಷಣ ಅನ್ನಿಸ್ತೇನು? ಹ್ಞೂ, ಸ್ಕೂಲಲ್ಲೆಲ್ಲ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಭಾಷಣ ಅಂತ ಮಾತಾಡ್ತೀಯ ನೀನು.
ಹ್ಞೂ, ಹಂಗೆಲ್ಲ ಅನ್ಬಾರ್ದು ಕಣಮ್ಮ. ಏ ನಮಗೂ ಒಂದೆರಡು ಬುದ್ಧಿ ಮಾತು ಹೇಳ್ತಾವ ಅಮ್ಮ ಅಷ್ಟೇ.
ಹ್ಞೂ, ಬುದ್ಧಿ ಮಾತೇ ಹೇಳಿದ್ದತ್ತೆ, ನಮ್ಗೆ ಒಳ್ಳೇದಕ್ಕೆ ಎಲ್ಲ ಹೇಳಿದ್ದು. ನಾವು ಯಾವತ್ತು ಜಗಳ ಆಡ್ಕೊಂಬಾರ್ದ್ರಿ. ಹ್ಞೂ, ಯಾರು ಏನನ ಮಾಡ್ಕೊಂಡ್ಲಿ, ಏನನ ಮಾತಾಡ್ಕೊಂಡ್ಲಿ, ನಾವು ಗಂಡ ಹೆಂಡತಿ ಅನುಸರಿಸ್ಕೊಂಡು ಹೋಗ್ಬೇಕಷ್ಟೆ.
ನೋಡಿದ್ರಲ್ವ ಫ್ರೆಂಡ್ಸ್, ನಮ್ಮಮ್ಮ ಹೇಳಿದ್ದು ಎಲ್ಲರಿಗೂ ಅರ್ಥ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಏನೇ ಬಂದರು ಹೋದರು ಅನುಸರಿಸ್ಕೊಂಡು ಹೋಗ್ಬೇಕು, ಅದೆಲ್ಲ ನಮ್ಮ ಕೈಯಲ್ಲಿರುತ್ತೆ. ನಮ್ಮ ಬುದ್ಧಿಗೆ ತಾಳ್ಮೆ ಅನ್ನೋದನ್ನ ಕೊಟ್ಟಿದ್ರೆ ಎಲ್ಲನೂ ಸರಿಯಾಗಿ ಹೋಗ್ತದೆ. ಕೋಪ ಮಾಡ್ಕೊಂಬಾರ್ದು ಜಾಸ್ತಿ ಅಷ್ಟೇ.
ಕೋಪ ಮಾಡ್ಕೊಂಡ್ರೆ ಬಿ ಪಿ ಬರುತ್ತೆ ರೀ.
ಅಬ್ಬಬ್ಬಬ್ಬ, ನಿನ್ನ ಮಾತಿಗೆ ಚಪ್ಪಾಳೆ ಹೊಡಿಬೇಕು ಅನಿಸ್ತೈತಮ್ಮ ನಮಗೆ.
ಅಲ್ಲಲ್ಲೇ ಸಾಕು ಬಿಡಪ್ಪ, ತಗೋಗ್ಲಿ, ನನ್ನ ನಾಚಿಕೆ ಆಗ್ತೈತೆ. ಹ್ಮ್, ನೋಡಿದ್ರಲ್ವ ಫ್ರೆಂಡ್ಸ್, ಈ ಕಥೆಯಲ್ಲಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂತಿದ್ದೀವಿ ಇವತ್ತಿಂದು. ಹ್ಮ್, ಹಿಂಗೆ ನಮಗೆ ಸಪೋರ್ಟ್ ಮಾಡ್ತಾ ಹೋಗ್ರಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಹಂಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಎಲ್ಲರೂ. ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಒತ್ತಿರಿ. ನಾವು ಹಾಕಿದ ತಕ್ಷಣ ವೀಡಿಯೋ ನಿಮಗೆ ನೋಟಿಫಿಕೇಷನ್ ಬರ್ತದೆ. ಆಲ್ ಅಂತ ಬೆಲ್ಲೈಕನ್ ಒತ್ಕೊಂಡಿರಿ. ಹ್ಞೂ, ನಮಸ್ತೆ ಫ್ರೆಂಡ್ಸ್, ಬರ್ತೀವಿ.